ಇವಾಗ ಅಶ್ವಿನಿ ಬಂಧ ಅಂದರೆ ಮಲ ಮೂತ್ರ ಮೂಲಾಧಾರ ಬಂಧ ಯಾವ ಥರ ಆಗಬೇಕು ಅಂತ ಹೇಳ್ತೇನೆ. ಮೂಲಾಧಾರ ಬಂಧ ತಾನೇ ಅದು ಬಂಧಿಸೋದು. ಯಾವುದನ್ನು ಬಂಧಿಸ್ತಾ ಇದ್ದೀರಾ? ಪ್ರಾಣಾನ ಬಂಧಿಸ್ತಾ ಇದ್ದೀರಾ. ಪ್ರಾಣಾನ ಬಂಧಿಸ್ತಾ ಇದ್ದೀರಾ. ನ್ಯೂರೋ ಮಸ್ಕುಲರ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ ಅಲ್ಲಿ. ನರಗಳನ್ನ ಮೇಲಕ್ಕೆ ತಗೊಂಡು ಉಸಿರು ಜೊತೆ ಅಲ್ಲಿ ಸ್ವಲ್ಪ ಹೊತ್ತು ಇಟ್ಕೋಬೇಕು, ಆಮೇಲೆ ನಿಧಾನವಾಗಿ ಬಿಡಬೇಕು. ಅಂದರೆ ಅಶ್ವಿನಿ ಮುದ್ರೆಗಳಲ್ಲಿ ಶಾರ್ಟ್ ಪೀರಿಯಡ್ ಆಫ್ ಟೈಮ್ ಎಳ್ಕೊಂಡು ಬಿಡೋದು ಅಲ್ವಾ? ಎಳ್ಕೊಂಡು ಬಿಡೋದು ಅಶ್ವಿನಿ ಮುದ್ರೆಗಳು, ಅದು ಪ್ರಿಪ್ರೇಷನ್ ಅಷ್ಟೇ. ಬಂಧ ಆಗಬೇಕಂದ್ರೆ ನೀವು ಇಲ್ಲಿ ಉಸಿರು ಎತ್ತಿ, ಆಮೇಲೆ 1 2 3 4 5 ಬಿಡಿ. ಇವಾಗ ನಿಧಾನವಾಗಿ ಬಿಡಬೇಕು. ಅದು ಮೂಲಾಧಾರ ಬಂಧ ಅಂತಾರೆ ಅದನ್ನು. ಮೇಲೆ ಎಳ್ಕೊಳ್ಳೋದು 1 2 3 4 5 ಉಸಿರು ಜೊತೆ ಮೇಲಕ್ಕೆ ಇಳಿಯೋದು. ಉಸಿರು ಜೊತೆ ಇವಾಗ ಹೊಟ್ಟೆನೂ ಕದಲುತ್ತೆ, ಇದೆಲ್ಲ ಚಲನ ಆಗುತ್ತೆ ಪೂರ್ತಿ ಕೆಳಗಡೆ ಇರೋ ಅಂಗಾಂಗಗಳೆಲ್ಲ. ನೋಡಿ, ಇನ್ನೊಂದ್ಸಲ ತೋರಿಸ್ತೀನಿ. ಉಸಿರು ತಗೊಳ್ಳಿ, ಅಲ್ಲಿ ಇಟ್ಕೊಳ್ಳಿ. 1 2 3 4 5. ಇಲ್ಲಿ ಇನ್ನೊಂದು ಅಡ್ವಾಂಟೇಜ್ ಇದೆ. ಅಪಾನವಾಯು ಕೆಳಗಡೆ ಅಲ್ಲಿರುತ್ತೆ, ಅಪಾನವಾಯು, ಪ್ರಾಣವಾಯು ಇಲ್ಲಿರುತ್ತೆ, ಅಪಾನವಾಯು ಅಲ್ಲಿರುತ್ತೆ ಅಲ್ವಾ? ಅಪಾನವಾಯುನೂ ಮೇಲಕ್ಕೆ ಬರುತ್ತೆ ರೀ. ಅದ್ಭುತ ಯೋಗಮಿದು. ಅಪಾನವಾಯುನೂ ಮೇಲಕ್ಕೆ ಬರುತ್ತೆ ಈ ಮೂಲಾಧಾರ ಬಂಧ ಹಾಕಿದ್ರೆ. ನೋಡಿ, ಉಸಿರು ತಗೊಳ್ಳಿ, ಹೇಳ್ಕೊಳ್ಳಿ ಮೇಲಕ್ಕೆ. 1 2 3 4 5 6 7 8 9 10. ನಿಧಾನವಾಗಿ ಬಿಡಿ.
ಇದು ಯಾವ ಥರ ಮಾಡಿದ್ದೀವಿ? ಉಸಿರು ತಗೊಳ್ತಾ ಎಳ್ಕೊಂಡಿದ್ದೀವಿ, ಆಮೇಲೆ ಸ್ವಲ್ಪ ಹೊತ್ತು ಇಟ್ಕೊಂಡಿದ್ದೀವಿ, ಅಂತರ್ಕುಂಭಕಂ ಮಾಡ್ಕೊಂಡಿದ್ದೀವಿ, ಬಿಟ್ಟಿದ್ದೀವಿ. ಅಂತರ್ಕುಂಭಕಂ ಅಂತಾರೆ, ಹಂಗೆ ಆ ಉಸಿರನ್ನ ಹಿಂಗೆ ಇಟ್ಕೊಳ್ಳೋದು. ಇವಾಗ ಉಸಿರು ಬಿಡ್ತಾ ಎಳ್ಕೋಬೇಕು ಆಪೋಸಿಟ್ ಡೈರೆಕ್ಷನಲ್ಲಿ. ಬಾಹ್ಯ ಕುಂಭಕಂನಲ್ಲಿ ಈ ಮುದ್ರೆ ಆಗಬೇಕು, ಈ ಬಂಧ ಆಗಬೇಕು ಬಾಹ್ಯ ಕುಂಭಕಮಲ್ಲಿ. ಅಂದರೆ ಆ ಥರ ಅಂದರೆ ನೋಡಿ, ಉಸಿರು ತಗೊಳ್ಳಿ, ಉಸಿರು ತಗೊಂಡು ಬಿಡಿ, ಬಿಡ್ತಾ ಅದು ಮೇಲೆ ಕೇಳ್ಕೊಳ್ಳಿ. ಪೂರ್ತಿ ಬಿಟ್ಟಿದ್ದೀರಾ, ಅದು ಮೇಲೆ ಇದೆ, ಮೇಲೆ ಇದೆ. 1 2 3 4 5 6 7 8 9 10. ಇವಾಗ ನಿಧಾನವಾಗಿ ಉಸಿರು ತಗೊಳ್ಳಿ. ಉಸಿರು ಸಡನ್ನಾಗಿ ತಗೋಬೇಡಿ, ನಿಧಾನವಾಗಿ, ಎಲ್ಲ ಸ್ಲೋ ಪ್ರೋಸೆಸ್. ಮೂಲಾಧಾರ ಬಂಧ ಬಾಹ್ಯ ಕುಂಭಕಂನಲ್ಲಿ ಯಾವ ಥರ ಆಗಬೇಕು, ಅಂತರ್ಕುಂಭಕಂನಲ್ಲಿ ಯಾವ ಥರ ಆಗಬೇಕು ಅಂತ ಹೇಳಿದ್ದೀನಿ. ನೋಡಿ, ಇನ್ನೊಂದು ಸತಿ ತೋರಿಸ್ತೀನಿ. ಉಸಿರು ಬಿಡ್ತಾ ಯಾವ ಥರ ಆ ಬಂಧ ಯಾವ ಥರ ಆಗಬೇಕು ಅಂತ ನೋಡಿ. ಇಟ್ಕೊಂಡಿದ್ದೀರಾ? 1 2 3 4 5. ಇದು ಅಂತರ್ಕುಂಭಕಂ ಆಯಿತು. ಬಿಡಿ. ಇವಾಗ ಉಸಿರು ಸುಮ್ಮನೆ ಉಸಿರು ತಗೊಳ್ಳಿ, ಬಿಡಿ, ಬಿಡ್ತಾ ಎಳ್ಕೊಳ್ಳಿ. ಗಾಳಿ ಇಲ್ಲ, ಏನಿಲ್ಲ, ಎಳ್ಕೊಂಡಿದ್ದೀರ ಅಷ್ಟೇ. 1 2 3 4 5 6 7 8 9 10. ಇವಾಗ ತಗೊಳ್ಳಿ ಉಸಿರು. ಇದು ಬಾಹ್ಯ ಕುಂಭಕಂ ಬಂಧ, ಮೂಲಾಧಾರ ಬಂಧ, ಅಂತರ್ಕುಂಭಕಂ ಮೂಲಾಧಾರ ಬಂಧ ಆಯಿತು. ಇವಾಗ ಅದು ಕ್ಲಿಯರ್ ಆಗಿಬಿಟ್ರೆ ಇಲ್ಲಿ.